ಜೂನ್ 8ರಂದು davanagere ತಾಲೂಕಿನ ಶಾಗ್ಲೆ ಗ್ರಾಮದಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಲೆಯ ಹಳೆಯ ವಿದ್ಯಾರ್ಥಿ ಡಾಕ್ಟರ್ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೂನ್ 8ರಂದು ಬೆಳಗ್ಗೆ 10 ಗಂಟೆಗೆ ಶಾಲಾ ಆವರಣದಲ್ಲಿ ನಡೆಯುವ ಕಾರ್ಯಕ್ರಮವನ್ನು ನಿವೃತ್ತ ಮುಖ್ಯೋಪಾಧ್ಯಾಯ ಬಿ ಸಿದ್ದಪ್ಪ ಉದ್ಘಾಟಿಸಲಿದ್ದು, ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷ ಎಸ್ ಸಂದೀಪ್ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಶಿಕ್ಷಣ ತಜ್ಞ ಹಾಗೂ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಎಚ್.ವಿ. ವಾಮದೇವಪ್ಪ ಗುರುವಂದನಾ ನುಡಿಗಳನ್ನಾಡಲಿದ್ದು, ಸತ್ಯನಾರಾಯಣ ಸ್ವಾಮಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎಂ ಸೂರನಾಯಕ, ಶಾಲಾ ಆಡಳಿತ ಮಂಡಳಿಯ ಕಾರ್ಯದರ್ಶಿ ದಿವ್ಯಾ ಸರಸ್ವತಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದು, ನಿವೃತ್ತ ಮತ್ತು ಹಾಲಿ ಶಿಕ್ಷಕರು ಹಾಗೂ ಸಿಬ್ಬಂದಿಗಳಿಗೆ ಸನ್ಮಾನಿಸಿ ಗೌರವಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಜಗದೀಶ್, ರೇವಣಸಿದ್ದಪ್ಪ, ಬಿಸಿ ಲಿಂಗರಾಜು, ಶಶಿಕುಮಾರ್, ವೀರೇಂದ್ರ, ಪ್ರದೀಪ್, ದಯಾನಂದ್, ಮಲ್ಲಿಕಾರ್ಜುನ್ ಸೇರಿದಂತೆ ಮತ್ತಿತರರಿದ್ದರು.
ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆ ಶಾಗ್ಲೆ, ಈ ಶಾಲೆ ಪ್ರಾರಂಭವಾಗಿ 1981ರಲ್ಲಿ ಪ್ರಾರಂಭವಾಗಿದೆ. ಅಲ್ಲಿಂದ ಇಲ್ಲಿವರೆಗೆ ಏನು ವಿದ್ಯಾರ್ಥಿಗಳು ಒಂದು ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳೆಲ್ಲ ಹಳೆಯ ವಿದ್ಯಾರ್ಥಿಗಳ ಬಳಗ ಅಂತ ಹೇಳಿ ಮಾಡಿಕೊಂಡು ನಾವು ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಅನ್ನುವಂಥ ಕಾರ್ಯಕ್ರಮವನ್ನು ಬರುವ 8ನೇ ತಾರೀಕು ಭಾನುವಾರದಿಂದ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಹಳೆಯ ಸ್ನೇಹಿತರ ಎಲ್ಲ ಸಮ್ಮಿಲನ, ಗುರು ಮತ್ತು ಶಿಷ್ಯರ ಒಂದು ಸಮ್ಮಿಲನ ಉದ್ದೇಶದಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಕೆಲವರು ಈಗಾಗಲೇ ಬೇರೆ ಬೇರೆ ಕಡೆ ಇದ್ದಾರೆ, ಅವರಿಗೆ ಮಾಹಿತಿ ಗೊತ್ತಿಲ್ಲ, ಪತ್ರಿಕೆಗಳ ಮೂಲಕ ಮಾಹಿತಿ ಗೊತ್ತಾಗಲಿ ಅನ್ನುವಂಥದ್ದು. ಮತ್ತು ಈ ಗುರು ಪರಂಪರೆ ಅನ್ನುವಂಥದ್ದು ಮತ್ತು ಶಿಷ್ಯ ಗುರು ಪರಂಪರೆಯ ಸಂಬಂಧಗಳು ಭಾರತೀಯ ಪರಂಪರೆಯಲ್ಲಿ ಭಾಳ ವಿಶಿಷ್ಟವಾದ ಸಂಬಂಧಗಳಿರುವುದರಿಂದ ನಾವು ಬರೀ ಶಿಕ್ಷಕ ಅನ್ನೋದೇ ಗುರುಗಳು ಅನ್ನುವಂಥ ಮಾತನ್ನು ಹೇಳ್ತೀವಿ. ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ನೆನಪು ಮಾಡಿಕೊಳ್ಳುವಂಥ, ಒಟ್ಟಿಗೆ ಒಂದು ಸೇರುವಂಥ ಒಂದು ಅವಕಾಶಕ್ಕಾಗಿ ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಒಂದು ಅದ್ಧೂರಿಯಾಗಿ ಆಚರಿಸ್ತಾ ಇದ್ವಿ. ಇದಕ್ಕೆ ಉದ್ಘಾಟನೆ ನಮ್ಮ ಹಳೆಯ ವಿದ್ಯಾರ್ಥಿಗಳ ಬಳಗದಿಂದ ಏನು ನಮ್ಮ ಮುಖ್ಯೋಪಾಧ್ಯಾಯರಿದ್ದಾರೆ, ಅವ್ರನ್ನೇ ನಾವು ಬಿ ಸಿದ್ದಪ್ಪ ಅಂತೇಳಿ ನಿವೃತ್ತ ಮುಖ್ಯೋಪಾಧ್ಯಾಯರು ಮತ್ತು ಗುರು ವೃಂದದವರಿಂದ ಉದ್ಘಾಟನೆ ಮಾಡ್ತಾರೆ. ಮತ್ತು ಗುರುವಂದನ ನುಡಿಯಾಗಿ ಎಚ್ ವಾಮದೇವಪ್ಪ ಸರ್ ಅವರನ್ನು ಕರೆಸಿದ್ವಿ ನಾವು, ವಿಶ್ರಾಂತ ಪ್ರಿನ್ಸಿಪಾಲರು ಜೊತೆಗೆ ಶಿಕ್ಷಣ ತಜ್ಞರು ಇವ್ರನ್ನ ಕರೆಸಿದ್ದೇವೆ. ಜೊತೆಗೆ ನಮ್ಮ ಸಂಸ್ಥೆಯ ಸಂದೀಪ್ ಅಂತೇಳಿ ಆಡಳಿತ ಮಂಡಳಿಯವರು ಬರ್ತಾರೆ, ಸೂರ್ಯನಾಯಕ್ ಕೂಡ ಆಡಳಿತ ಮಂಡಳಿಯವರು ಅವ್ರು ಬರ್ತಾರೆ. ಜೊತೆಗೆ ಎಲ್ಲ ಗುರುಗಳು 25 ಜನ ಗುರುಗಳು, 7 ಜನ ನಾನ್ ಟೀಚಿಂಗ್ ಸ್ಟಾಫು, ಒಟ್ಟು 32 ಜನಗಳನ್ನು ಸನ್ಮಾನ ಮಾಡ್ತೀವಿ ಮೆರವಣಿಗೆ ಮೂಲಕ ಕರ್ಕೊಂಡು ಬಂದು ವೇದಿಕೆ ಕಾರ್ಯಕ್ರಮ ಇದೆ. ಮತ್ತು ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಇಂಡಿವಿಜುವಲ್ ಆಗಿ ಸನ್ಮಾನ ಮಾಡೋದ್ರ ಮುಖಾಂತರ ಸತ್ಕಾರ ಮಾಡ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ.